Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾಳೆ ನಮಗೆ ಮಕರ ಸಂಕ್ರಮಣ ಅನ್ನುವಂಥದ್ದು ಇದೆ. ಜನವರಿಯ 14ನೇ ತಾರೀಕು 2025ರಲ್ಲಿ ನಮಗೆ ಕ್ಯಾಲೆಂಡರ್ ಪ್ರಕಾರ ಇದೇ ವರ್ಷದ ಮೊದಲ ಹಬ್ಬ ಅಂತಲೇ ಹೇಳಬಹುದು. ನಮಗೆಲ್ಲ ಹಿಂದೂಗಳಿಗೆ ಯುಗಾದಿನೇ ಹೊಸ ವರ್ಷ ಆದರೂ ಕೂಡ ಕ್ಯಾಲೆಂಡರ್ ಪ್ರಕಾರದಲ್ಲಿ ನಮಗೆ ಜನವರಿ ಮಾಸದಲ್ಲಿ ಬರುವಂತಹ ಮಕರ ಸಂಕ್ರಮಣನೇ ನಮಗೆ ಮೊದಲನೇ ಹಬ್ಬ ಆಗುತ್ತೆ. ಇದು ಸುಗ್ಗಿ ಹಬ್ಬ ಅಂತಲೇ ಹೇಳಬಹುದು. ನಾವು ನಮ್ಮ ಒಂದು ಹೊಲದಲ್ಲಿ ಬೆಳೆದಿರುವಂಥ ದವಸ ಧಾನ್ಯಗಳನ್ನು ಸಂಭ್ರಮಿಸುವಂಥ ಹಬ್ಬನೇ ಅಂತಲೇ ಹೇಳಬಹುದು. ಬನ್ನಿ, ಈ ಮಕರ ಸಂಕ್ರಮಣದ ದಿವಸ ನಾವು ಮನೆಯಲ್ಲಿ ಈ ಹಸುಗಳಿಗಾಗಿರ್ಬೋದು, ಕರುಗಳಿಗಾಗಿರ್ಬೋದು, ಅವನ್ನೆಲ್ಲ ಚೆನ್ನಾಗಿ ತೊಳೆದು ಅವಕ್ಕೆ ಒಂದು ಕೊಂಬುಗಳಿಗೆ ಎಣ್ಣೆಯನ್ನು ಉಣಿಸಿ ಅವಕ್ಕೆ ಒಂದು ರೀತಿ ಅಲಂಕಾರವನ್ನು ಮಾಡಿ ಅವಕ್ಕೂ ನಾವು ಯಾವ ಒಂದು ಪದಾರ್ಥವನ್ನು ಕೊಡಬೇಕು, ಯಾವ ಒಂದು ಪದಾರ್ಥವನ್ನು ಕೊಡೋದ್ರಿಂದ ನಮಗೆ ಏನೆಲ್ಲ ಒಂದು ಅಭಿವೃದ್ಧಿ ಅನ್ನುವಂಥದ್ದು ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ನಾವು ಸ್ನಾನ ಮಾಡುವಂಥ ನೀರಿಗೆ ಯಾವ ವಸ್ತುಗಳನ್ನು ಹಾಕಿ ಸ್ನಾನವನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ನೋಡಿ, ನೀವೆಲ್ಲನ ಈ ಮಕರ ಸಂಕ್ರಮಣದ ದಿವಸ ತುಂಬ ಜನ ನಮ್ಮ ಕಡೆಗಂತೂ ಈ ನದಿ ಸ್ನಾನಗಳಾಗಿರ್ಬೋದು, ಈ ಹೊಳೆಗಳಿರುತ್ತಲ್ವ, ಅಲ್ಲಿ ಸ್ನಾನಕ್ಕೆ ಹೋಗ್ತಾರೆ. ತುಂಬ ಅಂದರೆ ತುಂಬ ಒಳ್ಳೆಯದು. ನಿಮಗೂ ಆ ಥರ ಏನಾರ ಅವಕಾಶ ಇತ್ತು ಅಂದರೆ ನೀವು ಖಂಡಿತವಾಗ್ಲೂ ಹೋಗಿ ಅಲ್ಲಿ ಸ್ನಾನವನ್ನು ಮಾಡಿಕೊಂಡು ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಅದು ತುಂಬ ಅಂದರೆ ತುಂಬ ಮುಖ್ಯವಾಗಿರುವಂಥದ್ದು. ಯಾಕಂತಂದರೆ ಧನುರಾಶಿಯಿಂದ ಮಕರ ರಾಶಿಗೆ ಸೂರ್ಯನ ಒಂದು ಚಲನೆ ಅನ್ನುವಂಥದ್ದು ಆಗುತ್ತೆ. ಆ ಒಂದು ಸಂದರ್ಭನೇ ಮಕರ ಸಂಕ್ರಮಣ ಅಂಥೇಳಿ ಕರೆಯುವಂಥದ್ದು. ಹಾಗಾಗಿ ಅವತ್ತಿನ ದಿವಸ ನೀವು ಸಮುದ್ರ ಸ್ನಾನವನ್ನು ಮಾಡುವಂಥದ್ದು, ನದಿ ಸ್ನಾನ ಆಗಿರ್ಬೋದು, ಹೊಳೆ ಸ್ನಾನಗಳನ್ನು ಮಾಡುವಂಥದ್ದು ತುಂಬ ಅಂದರೆ ತುಂಬ ವಿಶೇಷ. ಆ ಅನುಕೂಲ ಇತ್ತು ಅಂತಂದರೆ ನೀವು ಖಂಡಿತವಾಗ್ಲೂ ಹೋಗಿ ಸ್ನಾನವನ್ನು ಮಾಡ್ಕೊಳ್ಳಿ ಅಂಥೇಳಿ ತಿಳಿಸ್ತೀನಿ. ಇವಾಗ ಮನೇಲಿರೋರು ನಾವೇನು ಮಾಡಬೇಕು, ಹೋಗೋದಕ್ಕೂ ಸಾಧ್ಯ ಆಗಲ್ಲ. ನಾವು ಮನೇಲಿದ್ದು ಯಾವ ರೀತಿಯಲ್ಲಿ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ನೋಡಿ, ನಿಮ್ಮ ಮನೆಯಲ್ಲಿ ದನ ಕರುಗಳು ಇದ್ದು ಅಂದರೆ ಅವನ್ನ ಚೆನ್ನಾಗಿ ಅವತ್ತಿನ ದಿವಸ ಮಕರ ಸಂಕ್ರಮಣ ದಿವಸ ದನಗಳಿಗೆಲ್ಲ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯಲ್ಲಿ ಪೂಜೆಯನ್ನು ಮಾಡ್ತಾರೆ. ಆ ಒಂದೊಂದು ಅವರವರ ಒಂದು ಜಾಗಗಳಲ್ಲಿ ಒಂದೊಂದು ರೀತಿಯ ವಿಶೇಷತೆ ಇರುತ್ತೆ. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಯಾವ ರೀತಿ ನಾವು ಮಾಡ್ತೀವಿ ಅಂದರೆ, ನಮ್ಮಲ್ಲಿರುವಂಥ ಎತ್ತುಗಳಿಗೆ ಚೆನ್ನಾಗಿ ತೊಳೆದು, ನಾವೇನು ಕಿಚ್ಚ ಹಾಯಿಸೋದಿಲ್ಲ. ಚೆನ್ನಾಗಿ ನಮ್ಮನೇಲಿ ಹೂಡುವಂಥ ಎತ್ತುಗಳನ್ನು ತೊಳೆದು ನಾವು ಎಳ್ಳೆಣ್ಣೆಯನ್ನು ಹಚ್ಕೊಂಡು ಸ್ನಾನವನ್ನು ಮಾಡ್ತೀವಿ. ಪ್ರತಿಯೊಬ್ಬರು ಎಳ್ಳೆಣ್ಣೆ ಹಚ್ಕೊಂಡು ಸ್ನಾನ ಮಾಡೋದು ತುಂಬ ಅಂದರೆ ತುಂಬ ಮುಖ್ಯ. ಯಾಕಂತಂದರೆ ಎಳ್ಳು ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ನಮ್ಮಲ್ಲಿರುವಂಥ ಒಂದು ನಮ್ಮ ಕಡೆಗೆ ನಾವು ಕರಿ ಬಿಡುತ್ತೆ ಅಂಥೇಳಿ ಹೇಳ್ತೀವಿ. ಆ ರೀತಿ ನಾವು ಎಣ್ಣೆಯನ್ನು ಹಚ್ಕೊಂಡು ಸ್ನಾನವನ್ನು ಮಾಡೋದ್ರಿಂದ ನಮ್ಮ ಮೈಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಹೋಗುತ್ತೆ ಅನ್ನುವಂಥದ್ದು ನಮ್ಮ ಹಿರಿಕರು ಹಿಂದಿನ ಕಾಲದಿಂದ ಮಾಡ್ಕೊಂಡು ಬಂದಿರುವಂಥ ವಾಡಿಕೆ ಅಂತಲೇ ಹೇಳಬಹುದು. ನಿಮ್ಗೆ ಯಾರಿಗೆಲ್ಲ ಇವಾಗ ನಮ್ಮ ಕೈನಲ್ಲಿ ಹೋಗೋದಕ್ಕೆ ಸಾಧ್ಯ ಇಲ್ಲ, ನಾವು ಸಮುದ್ರ ಸ್ನಾನ ಹೇಗೆ ಮಾಡಬೇಕು, ಅದರಿಂದ ನಮಗೆ ಯಾವ ರೀತಿ ಫಲಗಳು ಸಿಗುತ್ತೆ ಅನ್ನೋದನ್ನು ಕೂಡ ನಾವು ಮನೇಲಿದ್ದು ಕೂಡ ನಾವು ಯಾವ ರೀತಿ ಸ್ನಾನವನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಅಭ್ಯಂಜನ ಸ್ನಾನ ಮಾಡೋದು ತುಂಬ ಅಂದರೆ ತುಂಬ ಮುಖ್ಯ. ಅಭ್ಯಂಜನ ಸ್ನಾನ ಅಂತಂದರೆ ನೀವು ತಲೆಗೆ ನೀವು ಈ ಒಂದು ಮಕರ ಸಂಕ್ರಮಣದಲ್ಲಿ ವಿಶೇಷವಾಗಿ ಎಳ್ಳೆಣ್ಣೆಯನ್ನು ಹಚ್ಕೊಂಡೇ ನೀವು ತಲೆಗೆ ಮೈಗೆ ಸವರ್ಕೊಂಡು ಮಾಡಬೇಕು. ಇಲ್ಲ ನಮ್ಮ ಮನೇಲಿ ಎಳ್ಳೆಣ್ಣೆ ಎಲ್ಲ ಬಳಸಲ್ಲ ಅನ್ನುವಂಥವ್ರು ನಿಮ್ಮ ಮನೇಲಿ ಎಳ್ಳಿರುತ್ತಲ್ವ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಮೈಗೆ ಸವರ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಳಿ. ಸ್ವಲ್ಪ ನೀವು ಸ್ನಾನ ಮಾಡುವಂಥ ನೀರಿಗೂ ಸ್ವಲ್ಪ ಎಳ್ಳನ್ನು ಹಾಕ್ಕೊಳ್ಳಿ ಅಂಥೇಳಿ ತಿಳಿಸ್ತೀನಿ. ಆದರೂ ನಮಗೆ ಸಮುದ್ರ ಸ್ನಾನ ಮಾಡೋದಕ್ಕೆ ಯಾವ ರೀತಿಯಾಗಿ ನಾವು ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ನೀವು ಸ್ನಾನ ಮಾಡುವಂಥ ನೀರಿನ ಬಕೆಟಿಗೆ ಇವಾಗಂತೂ ಗಂದಿಗೆ ಅಂಗಡಿಗಳಲ್ಲಿ ನಮಗೆ ಗಂಗಾಜಲ ಅನ್ನೋವಂಥದ್ದು ಸಿಕ್ಕೇ ಸಿಗುತ್ತೆ. ಹಾಗಾಗಿ ಒಂದು ಗಂಗಾಜಲದ ಒಂದು ಬಾಟ್ಲನ್ನು ತಂದಿಟ್ಕೊಳ್ಳಿ. ನಿಮಗೆ ಯಾವಾಗ ಎಲ್ಲ ನಿಮಗೆ ಒಂದು ಪೂಜೆ ಪುನಸ್ಕಾರಗಳಲ್ಲಿ ಸಮಯ ಒಂದು ಪೂಜೆ ಸಮಾರಂಭಗಳಲ್ಲಿ ಕೂಡ ನೀವು ಆ ಒಂದು ಪುಣ್ಯ ಸ್ನಾನವನ್ನು ಮನೆಯಲ್ಲೇ ಮಾಡ್ಕೊಳ್ಬಹುದು. ಆ ಗಂಗಾ ಜಲವನ್ನು ನೀವು ಒಂದು ಅದ್ರಲ್ಲಿ ಏನು ಕ್ಯಾಪ್ ಕೊಟ್ಟಿರ್ತಾರಲ್ಲ ಅದರಿಂದ ಒಂದು ಒಂದು ಕ್ಯಾಪ್ ನೀರು ನಿಮ್ಮ ಸ್ನಾನ ಮಾಡುವಂಥ ನೀರಿಗೆ ಬೆರೆಸ್ಕೊಂಡು ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಳ್ಬೇಕು. ಮತ್ತು ನೀವು ಅದಕ್ಕೆ ಸ್ವಲ್ಪ ಎಳ್ಳು, ಬಿಳೆ ಎಳ್ಳನ್ನು ಹಾಕ್ಕೋಬೋದು. ಕರೆ ಎಳ್ಳು ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಎಳ್ಳು, ಬಿಳೆ ಎಳ್ಳನ್ನು ಹಾಕ್ಕೊಳ್ಳಿ, ಕರೆ ಎಳ್ಳನ್ನು ಹಾಕ್ಕೊಳ್ಳಿ, ಎರಡಕ್ಕೂ ಒಂದೇ ಇರುತ್ತೆ. ಈ ಒಂದು ಮೂರು ವಸ್ತುಗಳನ್ನು ಹಾಕಿ ನೀವು ಎಳ್ಳನ್ನು ನಿಮ್ಮ ಒಂದು ಏನು ನೀವು ಬಾತ್ರೂಮ್ಗೆ ಸ್ನಾನ ಮಾಡೋಕ್ಕೂ ಹೋಗಿರ್ತೀರಲ್ವ, ಅಂಥ ಒಂದು ಸಂದರ್ಭದಲ್ಲಿ ನೀವು ಪೂರ್ವಕ್ಕಾದರೂ ಇಲ್ಲ ಉತ್ತರಕ್ಕಾದರೂ ನಿಂತ್ಕೊಂಡು ನಿಮ್ಮ ಎಡಗೈ ಸಹಾಯದಿಂದ ನೀವು ನಿಮಗೆ 3 ಸತಿ ಎಳೆದಿಕ್ಕೊಂಡು ಆ ಒಂದು ನಿಮ್ಮದೇನು ನೀರು ಪಾಸಾಗುತ್ತಲ್ವ ಅಲ್ಲಿ ನೀವು ಬಿಸಾಕ್ಬಿಡಿ. ಯಾಕಂದರೆ ನಿಮ್ಮ ಮನೇಲಿ ಏನೋ ಒಂದು ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಅದು ನಿಮಗೆ ಒಂದು ಬಿಟ್ಟು ಹೋಗುತ್ತೆ ಅಂತಲೇ ಹೇಳಬಹುದು. ಆ ಸ್ನಾನದ ನೀರನ್ನು ನೀವು ಸ್ನಾನ ಮಾಡಿಕೊಂಡು ಬಂದು ನೀವು ಹೊಸ ಬಟ್ಟೆಯನ್ನು ಧರಿಸ್ಕೊಂಡು ದೇವರಿಗೆ ನಮಸ್ಕಾರವನ್ನು ಮಾಡಿಕೊಂಡು ಅವತ್ತಿನ ದಿವಸ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂಥೇಳಿ ಒಂದು ನಿಮ್ಮ ಅಕ್ಕಪಕ್ಕದ ಮನೆಗಳಿಗೆ ನೀವು ಒಂದು 4 ಜನಕ್ಕೆ ಎಳ್ಳು ಬೆಲ್ಲನ ಕೊಟ್ಟು ಹಿರಿಯರು ಯಾರನ್ನ ಇದ್ದರೆ ಅವ್ರ ಆಶೀರ್ವಾದವನ್ನು ತೆಗೆದುಕೊಳ್ಳಿ. ಅದರಿಂದ ನಿಮಗೆ ತುಂಬ ಅಂದರೆ ತುಂಬ ಪುಣ್ಯ ಫಲಗಳು ಅನ್ನೋದು ಬರುತ್ತೆ. ಈ 2025ರಲ್ಲಿ ನಿಮಗೆ ತುಂಬ ಒಳ್ಳೆ ಒಳ್ಳೆ ಸುದ್ದಿಗಳನ್ನ ಕೇಳ್ತೀರಿ. ನೀವು ಅಂದ್ಕೊಂಡಿರೋಂಥ ಕೆಲಸಗಳೆಲ್ಲ ಖಂಡಿತವಾಗ್ಲೂ ಆಗುತ್ತೆ ಅಂತೇಳಿ ತಿಳಿಸ್ತೀನಿ. ಇನ್ನೊಂದೇನಪ್ಪ ಅಂದರೆ ನಾವು ಹಸುವಿನಲ್ಲಿ ನಾವು 300 ಮುಕ್ಕೋಟಿ ದೇವರುಗಳನ್ನ ಆರಾಧನೆಯನ್ನು ಮಾಡ್ತೀವಿ. ಈ ಒಂದು ಮಕರ ಸಂಕ್ರಮಣ ದಿವಸ ಹಸುಗಳಿಗೆ, ಹಸು ದನ ಕರುಗಳಿಗೆ ನಾವು ಒಂದು ಸುಗ್ಗಿ ರೀತಿಯಲ್ಲಿ ಆಚರಿಸ್ತೀವಿ. ಆದರೂ ಇವಾಗ ಸಿಟಿನಲ್ಲಿರೋ ಅಂಥವ್ರಿಗೆ ಅದೆಲ್ಲ ಸಾಧ್ಯ ಆಗೋದಿಲ್ಲ. ಅವರು ನಮಗೆ ಗೋಮಾತೆಯರು ಸಿಕ್ಕೇ ಸಿಗ್ತಾರೆ.
ಗೋಮಾತೆ ನಮಗೆ ಸಿಕ್ಕೇ ಸಿಗುತ್ತೆ. ನೀವು ಗೋಮಾತೆಗೆ ಏನನ್ನ ಒಂದು ಪದಾರ್ಥವನ್ನು ತಿನ್ನೋದಕ್ಕೆ ಕೊಡಬೇಕನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ನೀವು ಅಕ್ಕಿ, ಬೆಲ್ಲ, ಕಡಲೆಕಾಳು ಮತ್ತು ಯಾವುದನ್ನು ನೀವು ಹಸಿಯಾಗಿ ಕೊಡಬಾರ್ದು. ಗೋಮಾತೆಯ ಆಶೀರ್ವಾದ ಅನ್ನುವಂಥದ್ದು ಮುಕ್ಕೋಟಿ ದೇವರುಗಳ ಆಶೀರ್ವಾದ ಸಿಕ್ಕ ರೀತಿಯಲ್ಲೇ ಆಗುತ್ತೆ. ಕಡಲೆಕಾಳನ್ನು ಸಹ ನೀವು ನೆನೆಸಿಟ್ಕೊಳ್ಬೇಕು. ಕಡಲೆಕಾಳು ನೀವು ಬಿಸಿನೀರಿಗೆ ಹಾಕಿದ್ರೆ 1 ಅವರಲ್ಲಿ ನೆನೆದೋಗ್ಬಿಡುತ್ತೆ. ಅದ್ರ ಜೊತೆಗೆ ನೀವು ಅಕ್ಕಿಯನ್ನು ಸಹ 1 ಅವರ್ ನೆನೆಸ್ಕೋಬೇಕು. ಒಂದು 2 ಅಚ್ಚು ಬೆಲ್ಲ ತೆಗೆದುಕೊಳ್ಳಿ. ನಿಮಗೆ ಅನುಕೂಲ ಇಲ್ಲ ಅಂದರೆ ನೀವು ಒಂದು ಬೆಲ್ಲ ತೆಗೆದುಕೊಳ್ಳಿ. ಸ್ವಲ್ಪ ಬೆಲ್ಲ, ಒಂದು 3 ಅಳತೆ ಅಥವಾ 2 ಅಳತೆ, ಚಿಕ್ಕ ಚಿಕ್ಕ ಗ್ಲಾಸ್ ಇರುತ್ತಲ್ವ, ಅದರಿಂದ ಒಂದು ಬೊಗಸೆಯಷ್ಟು ಕಡಲೆಕಾಳು. ಇದೆಲ್ಲ ಸೇರಿ ನಿಮಗೆ ಒಂದು 5 ಬೊಗಸೆ ಆಗಬೇಕು, 5 ಅಷ್ಟು ಆಗಬೇಕು. ಆ ರೀತಿಯಲ್ಲಿ ತೆಗೆದುಕೊಂಡು ಹೋಗಿ ನೀವು ಆ ಹಸುವಿಗೆ ಕೊಟ್ಟು ಆ ಥರ ಒಂದು ನಮಸ್ಕಾರವನ್ನು ಮಾಡಿಕೊಂಡು ಆಶೀರ್ವಾದವನ್ನು ತೆಗೆದುಕೊಂಡು ಬಂದು ನಿಮ್ಮ ಮನೆಯಲ್ಲಿ ಎಲ್ಲರೂ ಮಕ್ಕಳು ಮರಿ ನಿಮ್ಮ ಯಾರು ನಿಮ್ಮ ಮನೇಲಿ ತುಂಬ ಕುಟುಂಬ ಇರುತ್ತೋ ಅವ್ರ ಜೊತೆಗೆ ಕೂತ್ಕೊಂಡು ಊಟ ಮಾಡಿ ಎಲ್ಲರದು ದೊಡ್ಡವರ ಒಂದು ಆಶೀರ್ವಾದವನ್ನು ತೆಗೆದುಕೊಂಡು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ ಅಂತ ಹೇಳ್ತಾ, ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾಳೆ ನೀರಿಗೆ ಮತ್ತು ಹಸುವಿಗೆ ನೀರಿಗೆ ಹೇಳಿರುವಂಥ ಐಟಮ್ಗಳನ್ನ ಹಾಕ್ಕೊಂಡು ನಿಮ್ಮ ದಾರಿದ್ರ್ಯತನವನ್ನು ಕಳೆದುಕೊಳ್ಳಿ. ಹಸುವಿನ ಆಶೀರ್ವಾದದಿಂದ ನೀವು ಶ್ರೀಮಂತರಾಗಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ತೆ. Take care, bye.